ಶ್ರೀ ಶ್ರೀಧರಾಯ ನಮಃ. ಶ್ರೀ ಬಂಡೂರು ಕ್ಷೇತ್ರ ಬಂಡೂರೇಶ್ವರಿ ನಮಃ. ಈ ಕ್ಷೇತ್ರಕ್ಕೆ ಮೊತ್ತ ಮೊದಲು ನಾನು ನನ್ನ ಸ್ನೇಹಿತನ ಮುಖಾಂತರ ಪರಿಚಯ ಆಗಿ, ಗುರುಗಳ ದರ್ಶನ ಆಗಿ, ತಾಯಿಯ ಅನುಗ್ರಹ ಆಗಿ ಬಂದು ಮದುವೆ ಆಗಬೇಕಂತ ಉದ್ದೇಶ ಬಂದಿದ್ದು, ಮತ್ತು ಆಗುವಂಥ ಮದುವೆನೂ ಸುಗಮವಾಗಿ ನೆರವೇರಿಸ್ಕೊಡ್ಬೇಕು ಅಂತ ಕೇಳಿ ತಾಯಿ ಹತ್ರ ಪ್ರಾರ್ಥನೆ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋಗಿದ್ದೆ. ಅದೇ ರೀತಿ ತಾಯಿ ಅನುಗ್ರಹದಿಂದ, ಶ್ರೀ ಶ್ರೀಧರ ಸ್ವಾಮಿಗಳ ಅನುಗ್ರಹದಿಂದ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಂದ ಎಲ್ಲ ಒಳ್ಳೆಯ ರೀತಿಯಲ್ಲಿ ಆಗಿದೆ. ತುಂಬ ಖುಷಿಯಾಗಿದೆ. ಮತ್ತೆ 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 ಈ ಕ್ಷೇತ್ರಕ್ಕೆ ಬಂದು ನಾವು ನಮ್ಮ ಏನೇ ಕಷ್ಟಗಳಿದ್ರು ಬೇಡಿಕೊಂಡು ತಾಯಿಯ ಮುಖೇನ ಪರಿಹಾರ ಮಾಡ್ಕೊಂಡು ಹೋಗ್ಬೇಕು. ಪರಿಹಾರ ಸಿಗ್ತಾ ಇದೆ ಕೂಡ. ಹಾಗೆ ಈ ಪರಿಹಾರ ಸಿಗೋ ಮುಖಾಂತರ ಎಲ್ಲರಿಗೂ ಮನಸ್ಸು ತೃಪ್ತಿಯಾಗಿದೆ, ಖುಷಿಯಾಗಿದೆ. ಸದಾ ಸದಾಕಾಲ ಸದಾ ಸದ್ಭಕ್ತರು ಬಂದು ಇಲ್ಲಿ ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ಅಥವಾ ಕಷ್ಟಗಳನ್ನು ನಿವೇದಿಸಿಕೊಂಡು ತಾಯಿ ಅನುಗ್ರಹನ ಪಡೆಯೋ ಮುಖಾಂತರ ಆ ಕಷ್ಟಗಳಿಂದ ಪಾರಾಗಬೇಕು ಅಂತ ಕೇಳ್ಕೊಂತೀನಿ.